ನನಗೆ ಯಾವ್ದು ಇಷ್ಟ?
ಚಹಾ ಉಕ್ಕಿ ಬಿಡ್ತೈತಿ ಚಾ. ಮಟನ್ ಚಾಪ್ಸ್ ಇನ್ನೂ ಕುದಿಯಾಕತೈತಿ. ಈಗ just whistle. Hi friends, welcome to my channel.
Colour change ಆಗ್ತೈತೆ ಮೇಲೆ.
Friends ನೋಡಿರಿ, ನಿನ್ನೆ ವ್ಲಾಗನ್ನು ಕಂಟಿನ್ಯೂ ಮಾಡತ್ತೀನಿ ಇವತ್ತು. ಅದ್ರ ಕಂಟಿನ್ಯೂವಿಟಿ ವ್ಲಾಗ್ ಇದು. ಮಾರ್ನಿಂಗ್ ಬ್ರೇಕ್ಫಾಸ್ಟ್ ತಿಂದಾದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮಧ್ಯಾಹ್ನ ಹೊತ್ತು ಅಂದ್ರೆ ಮೂರು ಗಂಟೆ ಆಗಿತ್ತು ಟೈಮು, ಮೂರಿಂದ ನಾಲ್ಕು ಗಂಟೆ ಆಗಿತ್ತು ಅನಿಸ್ತೈತಿ. ನಾನಿಲ್ಲೇ ದೇವ್ರನ್ನೆಲ್ಲ ವಾಶ್ ಮಾಡಿರಲಿಲ್ಲ, ಒನ್ ವೀಕ್ ಆಗಿತ್ತು. ಸೊ ವಾಶ್ ಮಾಡೋಣ ಅಂಥೇಳಿ ಒಂದು ಬೌಲ್ನಾಗ ನೀರು ತೊಗೊಂಡು ಎಲ್ಲ ತಾಮ್ರದ್ದು ಹಿತ್ತಾಳೆ ಸಾಮಾನುಗಳು ಇರ್ತಾವಲ್ಲ, ದೇವ್ರ ಸಾಮಾನುಗಳನ್ನೆಲ್ಲ ತೊಗೊಂಡು ನೀರೊಳಗೆ ಹಾಕಿದೆ. ಯಾವುದೋ ಒಂದು ಲಿಕ್ವಿಡನ್ನು ತೊಗೊಂಡು ಬಂದಿದ್ದೆ ನಾನು. ಲಾಸ್ಟ್ ಟೈಮ್ ಅಂಗಡಿಗೆ ಹೋದಾಗ ಅಲ್ಲಿ ನೋಡಿದ್ದೆ ಶಾಪ್ ಒಳಗೆ ಶುದ್ಧಮ್ ಸ್ಯಾಂಡಲ್ವುಡ್ ಆ್ಯಂಡ್ ಟ್ಯಾಮ್ರಿಂಡ್ ಅಂತ ಒಂದು ಲಿಕ್ವಿಡ್, ಹಿತ್ತಾಳೆ ತಾಮ್ರ ಎಲ್ಲ ಕ್ಲೀನ್ ಆಗ್ತಾವೆ ಅಂಥೇಳಿ ನೋಡಿದೆ. ಬಟ್ ತೊಗೊಂಡು ಬಂದಿದ್ದೆ. ಈ ಸತಿ ಯೂಸ್ ಮಾಡೋಣ ಅಂಥೇಳಿ ಒಂದು ಬೌಲ್ ಒಳಗೆ ಫುಲ್ ನೀರು ಹಾಕ್ಕೊಂಡು ಎಲ್ಲ ಹಿತ್ತಾಳೆ ಸಾಮಾನು ಹಾಕ್ಕೊಂಡು ಒಂದು ಸ್ವಲ್ಪ ಲಿಕ್ವಿಡ್ ಹಾಕಿ ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ಬಿಟ್ಟಿದ್ದೆ. ಅದಾದಮೇಲೆ ಎಷ್ಟೇ ತಿಕ್ಕಿದ್ರು ಕ್ಲೀನೇ ಆಗಲಿಲ್ಲ. ಯೂಸ್ ಮಾಡಿದ್ದು ವೇಸ್ಟ್ ಅಂತ ಅನ್ನಿಸ್ತು. ಒಂದು ಸ್ವಲ್ಪ ನೆ ಹುಣಸೆಹಣ್ಣು ಅದ್ರ ನೆನೆಸಿದ್ರೆ ಕ್ಲೀನ್ ಆಗ್ತಿದ್ವು. ಎಷ್ಟು ತಿಕ್ಕಿದ್ರು, ಎಷ್ಟು ಕಷ್ಟಪಟ್ಟು ತಿಕ್ಕಿದ್ರು ಕ್ಲೀನ್ ಆಗಲಿಲ್ಲ. ಎಷ್ಟೋ ತನಕ ಕುತ್ಕೊಂಡು ತಿಕ್ಕೇನಂದ್ರೆ ನನ್ನ ಕೈ ನೋವು ಬಂದು ಹೋತು, ಅಷ್ಟು ತಿಕ್ಕಿದ್ರು ಕ್ಲೀನ್ ಆಗಲಿಲ್ಲ. ಅದೇ ಹುಣಸೆಹಣ್ಣು ಆಮೇಲೆ ಸ್ವಲ್ಪ ವಿಮ್ ಜೆಲ್ ಹಾಕಿ ತಿಕ್ಬಿಟ್ರೆ ಎಷ್ಟು ಕ್ಲೀನ್ ಆಗಿರುವು.
ದೇವ್ರನ್ನೆಲ್ಲ ವಾಶ್ ಮಾಡಿದೆ ಇವತ್ತು. ನಾಳೆ ದೇವ್ರನ್ನೆಲ್ಲ ಇವತ್ತು ಮಧ್ಯಾಹ್ನ ಹೊತ್ತು ಎಲ್ಲ ವಾಶ್ ಮಾಡಿಟ್ಬಿಟ್ಟೆ.
ಸೊ ನಾಳೆ ಬೆಳಗ್ಗೆ ಈಗ ನಾನು ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೇನೆ ದೇವ್ರಿಗೆ.
ತಕ್ಷಣ ಪೂಜೆ ಮಾಡೋದೊಂದು ಕೆಲಸ. ಆಮೇಲೆ ಸಾಯಿಬಾಬನ ಮೇಲಿಂದು ಡ್ರೆಸ್ ಚೇಂಜ್ ಮಾಡ್ಬೇಕಂದ್ರೆ ಬಟ್ಟೆ ಚೇಂಜ್ ಮಾಡ್ಬೇಕು.
ಅಮ್ಮ, ಕ್ಯಾರಮ್ ಬೋರ್ಡ್ ತಗೊಂಬ.
ಸೊ ಅದಾದಮೇಲೆ
ಅಮ್ಮ, ಕ್ಯಾರಮ್ ಬೋರ್ಡ್ ತಗೊಂಬ ಮಮ್ಮಿ.
ಮಾಡೋಣ ತಡಿ, ಮಾಡೋಣ ತಡಿ.
ಹ್ಮ್ ತನ್ಮಯ, ನಂಗೆ ಬ್ಯಾಗ್ ತಗೋ. ತನ್ಮಯನ ತನ್ಮಯನ
ಸೊ ಇಲ್ಲೇ ಮಟನ್. ಸೊ ಇವಾಗ ಮಟನ್ ಮಾಡೀನಿ, ಮಟನ್ ಚಾಪ್ಸ್ ಮಾಡೀನಿ. ಈಗ ರಾತ್ರಿ ರಾಗಿ ಮುದ್ದೆ ಮಾಡ್ಬೇಕು. ದೇವ್ರನ್ನೆಲ್ಲ ತೊಳೆದಿಟ್ಟಾದ್ಮೇಲೆ ಚಾಪ್ಸ್ ಮಾಡಿದೆ. ಯಾಕಂದ್ರೆ ಮತ್ತೆ ಅದಾದ ತೊಳೆದಾದ್ಮೇಲೆ ಮುಟ್ಟಕ್ಕಾಗಂಗಿಲ್ಲ ಅಂಥೇಳಿ ಜಲ್ದಿ ಜಲ್ದಿ ದೇವ್ರನ್ನ ತೊಳೆದೆ ಸೆಟ್ ಮಾಡಿ ಇಟ್ಟು ಅದಾದಮೇಲೆ ಮಟನ್ ಮಟನ್ ಇತ್ತು ಸ್ವಲ್ಪ, ಮಟನ್ ಚಾಪ್ಸ್ ಮಾಡಿದೆ. ಸ್ವಲ್ಪ ಟೀ ಮಾಡ್ಕೋಬೇಕು ಈಗ. ಟೀಗೆ ಇಟ್ಕೊಂಡಿನಿ ಡಿಕಾಕ್ಷನ್. ಸೊ ಬರ್ರಿ ಮಟನ್ ಚಾಪ್ಸ್ ನೋಡೋಣ ತೋರಿಸ್ತೀನಿ. ಮಟನ್ ಚಾಪ್ಸ್ ಇನ್ನೂ ಕುದಿಯಾಕತೈತಿ. ಈಗ ಜಸ್ಟ್ ವಿಷಲ್ ಹೋಗೈತಿ. ನೋಡ್ತೀರಿ, ಮಸ್ತಾಗೈತಿ, ಫುಲ್ ಫ್ಲೇವರ್ಫುಲ್ ಆಗೈತಿ. ಇದನ್ನು ಭಾಳ ಮಾಡಿಲ್ಲ ನಾನು, ಯಾಕಂದ್ರೆ ನಾಳೆ ಖಾಲಿ ಆಗ್ಬಿಡ್ಬೇಕು, ಇವತ್ತ ಖಾಲಿ ಆಗಬೇಕಿದು. ಅದಕ್ಕೆ ಜಾಸ್ತಿ ಮಾಡಿಲ್ಲ, ಜಸ್ಟ್ ಇಷ್ಟ ಇಷ್ಟು ಮಾಡಿದ್ದೆ. ಇದನ್ನು ರೆಸಿಪಿ ಮಾಡೀನಿ, ಅದನ್ನು ರೆಸಿಪಿ ಕಂಪ್ಲೀಟ್ ಮಾಡಿಲ್ಲ ಇನ್ನು, ರೆಸಿಪಿ ಕಂಪ್ಲೀಟ್ ಮಾಡಬೇಕು. ರೆಸಿಪಿ ಚಾನಲ್ಗೋಸ್ಕರ ಮಾಡಿದ ಮಟನ್ ಚಾಪ್ಸು. ಆಮೇಲೆ ಮುದ್ದೆ ಮಾಡಿ ರೆಸಿಪಿ ಕಂಪ್ಲೀಟ್ ಮಾಡ್ತೇನೆ ಇದನ್ನು. ಈಗ ಸದ್ಯಕ್ಕೆ ಸ್ವಲ್ಪ ಏನಾದರೂ ತಿನ್ಬೇಕನ್ಸತ್ತಿ, ಸ್ವಲ್ಪ ಟೀ ಮಾಡ್ಕೊಂಡ್ಬಿಡ್ತೀನಿ. ಟೀ ಮಾಡಿಕೊಂಡು ಟೀ ಕುಡಿದ್ರೆ ಸ್ವಲ್ಪ ಮೈಂಡ್ ಫ್ರೆಶ್.
ಕ್ಯಾರಮ್ ತಗೊಂಡ್ ಬನ್ರಿ.
ಮೈಂಡ್ ಫ್ರೆಶ್ ಆಗೈತಿ. ಎಲ್ಲ ಕೆಲಸ ಆಗೈತಿ. ಈಗಂತೂ ರೈಸೂ ಐತಿ, ಬೆಳಗ್ಗೆ ಮಾಡಿದ್ದೆ. ಚಪಾತಿ ಅದಾವ ಇನ್ನೂ ಸ್ವಲ್ಪ ಮುದ್ದೆ ಮಾಡಿಬಿಟ್ರೆ ಆತೆ ಬಿಸಿ ಬಿಸಿಯಾಗಿ ಮನೆಯವ್ರು ಬಂದಮೇಲೆ. ಇದು ಟೀ ಆಗ್ತಿರಲಿ, ಅಷ್ಟರೊಳಗೆ ಕೇರಮ್ ಮಾಡ್ಬೇಕು, ಕೇರಮ್ ಮಾಡೋಣ ಬಾ, ಕೇರಮ್ ಮಾಡೋಣ ಬಾ ಅಂಥೇಳಿ ಇಬ್ಬರು ಸೇರಿ ನನ್ನ ಕಲೆ ಬಿದ್ದಾರ. ಒಂದು ಒಂದೆರಡು ಒಂದೆರಡು ರೌಂಡ್ ಕೇರಮ್ ಮಾಡಿ. ಸೊ ಈ ಕಾಟ್ ಏನಿತ್ತಲ್ಲ ಈ ಕಡೆ ಹಿಂಗೆ ಹಿಂಗೆ ಹಾಕಿದ್ದೆ ಕಾಟ್, ಅದನ್ನು ಹಿಂಗೆ ಹಾಕೀನಿ. ಯಾಕಂದ್ರೆ ಗಾಳಿ ಬಡಿಯಾಗತ್ತಿರ್ಲಿಲ್ಲ ಅಂತ ನನ್ನ ತನ್ಮಯ್ಯಂಗೆ, ಅದಕ್ಕೆ ಈ ಈ ಕಡೆ ಹಾಕೀನಿ ಇದನ್ನು ಕೇರಮ್, ಇದು ಕಾಟ್. ಆಮೇಲೆ ಈಗ ಸ್ವಲ್ಪ ಒಂದೆರಡು ಆಟ ಕೇರಮ್ ಮಾಡ್ಬೇಕು ನಾವು. ಒಂದೆರಡು ಆಟ ಆಡಿ ಆಮೇಲೆ ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ.
Light light.
ಈ ಬಂಗಾರಿ ಇಲ್ಲ ಇಲ್ಲೇ ಇಡ್ತೇನೆ ಸರಿ ನಿನ್ ತೆಗಿ.
ಮಾ ತಡಿ ತಡಿ ಹಾ ತಡಿ ತೆಗಿತೀನಿ.
ಸಣ್ಣ ತಗೊಳ್ಳೋಣಂದೆ ನಾನು, ಸ್ಮಾಲ್ ಸೈಜ್. ನಿಮ್ಮ ಪಪ್ಪ ಇಷ್ಟು ದೊಡ್ಡ ತೊಗೊಂಬಂದ್ಬಿಟ್ರು ನೋಡು. ಸ್ಮಾಲ್ ಸೈಜ್ ತಗೊಳ್ಳೋಣ ಅಂತ ಹೇಳಿದ್ರೆ ಕೇಳಿಸ್ಲಿಲ್ಲ
ಏ ಮಾ ತಡಿ.
ನೋಡ್ರಿ. ಅದಕ್ಕೆ
ಹ್ಮ್ ಹ್ಮ್ ಆಮೇಲೆ ಕೆಳಗಿನ ಬೋರ್ಡ್ ಎಲ್ಲ ಮುಗ್ದೋಕೈತಿ. ಅಮ್ಮ ಬಾ. ಅಮ್ಮ, ನಿಂಗೆ ಯಾವ್ದು ಇಷ್ಟ?
ಚಹಾ ಉಕ್ಕಿ ಬಿಡ್ತಿತ್ತು ಚಾ ಇನ್ನೊಂದು ಸ್ವಲ್ಪ. ಕೆಲಸ ಮಾಡಕ್ ಹೋದ್ರೆ ಅಲ್ಲೇ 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 ಪಾಸ್ ಆಗ್ಬಿಡ್ತೀನಿ ನಾ. ಯಾವ್ದಾರ ಒಂದು ಕೆಲಸ ಮಾಡಕ್ ಹೋದ ಕೂಡಲೇ ಇಲ್ಲೊಂದು ಕೆಲಸ ಅದು ಹಾಳಾಗಿ ಹೋಗ್ಬಿಟ್ಟಿರ್ತೈತಿ. ಗ್ಯಾಸ್ ಮೇಲೆ ಏನಿಟ್ಟು ಎಲ್ಲೋ ಬರ್. ಈಗ ಇನ್ನೊಂದು ರೌಂಡ್ ಹೋಂದಿಲ್ಲ, ಮತ್ತೆ ಉಕ್ತೈತದ. ಈಗ ಚಹಾ ಹಾಕೊಂಡು ಹೋಗ್ತೀನಿ ಈ ಸತಿ. ಸರಿ ಬಂದು ಸೊ ಚಹಾ ಚಹಾ ಹಾಕೊಂಡು ಸ್ವಲ್ಪ ಟೀ ಕುಡಿದ್ರೆ ಮೈಂಡ್ ಫ್ರೆಶ್ ಆಕೈತಿ. ಯಾಕೋ ಜಾಸ್ತಿ ತಲೆನೋವು ಆಗತೈತಿ ನೋಡ್ರಿ. ಮ್ಯಾಗಿ ಮಾಡಿದ್ದೆ, ಇಷ್ಟು ಮ್ಯಾಗಿ ಉಳ್ಕೊಂಡೈತಿ. ನನ್ನ ಮಗಳಿಗೆ ಇದನ್ನ ಹೆಂಗಾರ ಮಾಡಿ ತಿನ್ನಿಸ್ಬೇಕೀಗ. ತಿನ್ಸಿದ್ರೆ ಒಂದು ಸ್ವಲ್ಪ ಏನೂ ತಿಂದಿಲ್ಲ ಆಕಿ ಬೆಳಗ್ಗೆಯಿಂದ.
ಅಲ್ಲ
ನೀ ಚುಕ್ಕಿ ಈ ಕಡೆ ಬಾ, ನಾ ಇಲ್ಲಿ ಕುಂದಿರ್ತೇನೆ, ನಾ ಈ ಕಡೆ ಕುಂದಿರ್ತೇನೆ. ಇಲ್ಲ ಅಂದ್ರೆ ಅಯ್ಯೋ
ಎರಡು ವರ್ಷ ಸಣ್ಣ ಹೊರಡಕ್ಕೆ ಚುಲ್ಕ.
ಲೈಟ್ ಆಫ್ ಮಾಡ್ಬಾ ರೂಮಿಂದ.
ಅಮ್ಮ, ಯಾವ್ದಾರ ಹೊಡಿಬೋದಾ?
ಫ್ರೆಂಡ್ಸ್ ನೋಡ್ರಿ, ಇವತ್ತಿನ ರಾತ್ರಿ ಅಡುಗೆಗೆ ಚಿಕನ್ ಮಟನ್ ಚಾಪ್ಸ್ ಮಾಡಿದ್ದೆ. ಮಟನ್ ಚಾಪ್ಸ್ ಆಲ್ರೆಡಿ ಮಾಡಿಟ್ಬಿಟ್ಟಿದ್ದೆ. ಇನ್ನು ಸಿಕ್ಸ್ ಸಿಕ್ಸ್ ತರ್ಟಿ ಆಗೈತೆ ಈಗ ಟೈಮ್. ಜಾಸ್ತಿ ಟೈಮ್ ಆಗಿರಲಿಲ್ಲ. ಸಿಕ್ಸ್ ತರ್ಟಿಗಾಗಲೇ ನಾನು ರೆಸಿಪಿ ಶೂಟ್ ಮಾಡಿದೆ, ಅದಕ್ಕಾಗಿ ಜಲ್ದಿನ ಮಾಡಿದೆ. ಸಿಕ್ಸ್ ತರ್ಟಿ ಆಗಿತ್ತು.
ಅದ್ರ ಜೊತೆಗೆ ರಾಗಿ ಮುದ್ದೆ ಮಾಡೋಣ ಅಂಥೇಳಿ, ಬಿಸಿ ಬಿಸಿಯಾಗಿ ಮಾಡ್ಬೇಕು ರಾಗಿ ಮುದ್ದೆ ಅಂಥೇಳಿ ಆಮೇಲೆ ಮಾಡೋಣ ಅಂಥೇಳಿ ಸ್ವಲ್ಪ ಹೊತ್ತು ಇವ್ರ ಜೊತೆಗೆ ಕೇರಮ್ ಮಾಡಾಕ್ತಿದ್ದೆ. ಕೇರಮ್ ಸ್ವಲ್ಪ ಹೊತ್ತು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಆಡಿದೆ. ಅದಾದಮೇಲೆ ಮತ್ತೆ ಹೋಗಿ ಮತ್ತೆ ನನ್ನ ಕೆಲಸ ಕಂಟಿನ್ಯೂ ಮಾಡಬೇಕು. ಹಿಂಗೆ ಸ್ವಲ್ಪ ಯಾವಾಗ ಅವಾಗವಾಗ ಅವ್ರ ಜೊತೆಗೆ ಸ್ವಲ್ಪ ಆಟ ಆಡ್ತಿದ್ರೆ ಒಂಥರ ಅವರು ಮೈಂಡು ಫ್ರೆಶ್ ಇರ್ತೈತಿ, ನಮ್ಮದು ಒಂದು ಸ್ವಲ್ಪ ಫ್ರೆಶ್ ಇರ್ತೈತಿ. ನಾನು ಸ್ವಲ್ಪ ಟೀ ಮಾಡ್ಕೊಂಡಿದ್ದೆ. ನಾನು ರೇರ್ ಕುಡಿತೀನಿ, ಒಂದು ಒಂದು ಡೇ ಬಿಟ್ಟು ಒಂದು ಡೇ ಹಿಂಗೆ ಕುಡಿತೀನಿ, ಕುಡಿಬೇಕು ಅನ್ನಿಸ್ತಾ ಕುಡಿತೀನಿ. ಅದಾದಮೇಲೆ ನೋಡಿರಿ, ನಾನು ರಾಗಿ ಮುದ್ದೆ ಆಲ್ರೆಡಿ ಮಾಡಿದ್ದೆ. ಮಾಡಿ ಇನ್ನೇನು ಬಾಲ್ ಮಾಡ್ಬೇಕು ಅದನ್ನ ಅಂಥೇಳಿ ರೆಡಿ ಮಾಡ್ಕೊಳತ್ತೀನಿ. ನಮ್ಮ ಮನೆಯವ್ರು ಆಲ್ರೆಡಿ ಬಂದಿದ್ರು, ಇನ್ನೇನು ಊಟ ಮಾಡಿಬಿಡೋಣ ಅಂಥೇಳಿ ಒಂದು ಎಂಟು ಗಂಟೆ ಆಗಿತ್ತು ಟೈಮ್. ಬಿಸಿ ಬಿಸಿಯಾಗಿ ಮಾಡಿಬಿಟ್ರೆ ರಾಗಿ ಮುದ್ದೆ ತಿನ್ನೋಕಾಕೈತಿ ಅಂಥೇಳಿ ಮಾಡಾಕತ್ತಿದ್ದೆ. ಸೊ ಈ ಮಟನ್ ಚಾಪ್ಸ್ ರೆಸಿಪಿ ನಾನು ನನ್ನ ಕುಕ್ಕಿಂಗ್ ಚಾನಲ್ ಒಳಗೆ, ಅಂದರೆ tanu swayam aduge channel ಒಳಗೆ ಹಾಕ್ತೀನಿ. ಏನು ಮಸ್ತಾಗಿತ್ತು ಅಂದ್ರೆ ಟೇಸ್ಟ್ ಡೆಫಿನೆಟ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಸಾಕು ನೋಡ್ರಿ ಈ ಮಟನ್ ಚಾಪ್ಸ್ ಮಾಡೋಕೆ, ಅಷ್ಟು ಟೇಸ್ಟಿಯಾಗಿರ್ತೈತಿ. ನಾನು ರೇರ್ ಮಾಡೋದು ನಾನ್ ವೆಜ್, ಅದನ್ನು ನಾನ್ ವೆಜ್ ಮಾಡಿದಾಗ ನಾನು ರೆಸಿಪಿ ಶೂಟ್ ಮಾಡಲೇಬೇಕಾಕೈತಿ. ಅದಕ್ಕಾಗಿ ಇಲ್ಲಿ ವ್ಲಾಗ್ನೊಳಗೆ ಶೇರ್ ಮಾಡ್ಕೊಳಕ್ಕೆ ಆಗಂಗಿಲ್ಲ. ಇನ್ಮೇಲೆ ಟ್ರೈ ಮಾಡ್ತೀನಿ, ಇನ್ಮೇಲೆ ವ್ಲಾಗ್ಸ್ ಒಳಗೂ ಕೆಲವೊಂದು ರೆಸಿಪಿಗಳನ್ನ ಶೇರ್ ಮಾಡ್ಕೊತೀನಿ ನಿಮ್ಮ ಜೊತೆಗೆ. ಇದು ಇದು ಒಂದನ್ನು ಕುಕ್ಕಿಂಗ್ ಚಾನಲ್ ಒಳಗೆ ಹಾಕ್ತೀನಿ ನೋಡಿರಿ. ಮಸ್ತ್ ಟೇಸ್ಟ್ ಟೇಸ್ಟಿಯಾಗಿತ್ತು, ಮುದ್ದೆ ಜೊತೆಗಂತೂ ಸೂಪರ್ ಆಗಿತ್ತು ಕಾಂಬಿನೇಷನ್. ಸೊ ಫೈನಲ್ ಶೂಟ್ ಆಯ್ತು, ಅದನ್ನು ಎಂಡ್ ಮಾಡಿದೆ ಆ ವಿಡಿಯೋ. ಎಂಡ್ ಮಾಡಿ ನೋಡ್ರಿ ಇಲ್ಲಿ, ಇದು ಸರ್ವಿಂಗ್ ಬಕೆಟ್ಗೆ ಸರ್ವ್ ಮಾಡೇನಿ.
ಸೊ ನೋಡ್ರಿ ಇಲ್ಲಿ
ಫೈನಲ್ ಒಂದು ತಮ್ನೇಲ್ಗಾಗಲಿ ಅಥವಾ ಫೋಟೋಗಾಗಲಿ ಬೇಕಲ್ಲ, ಆ ಥರ ಈ ಥರ ಸರ್ವ್ ಮಾಡ್ಕೊಂಡೇನಿ.
ಮಟನ್ ಚಾಪ್ಸ್ ಮುದ್ದೆ ರೆಡಿ ಆತು. ರೆಸಿಪಿ ಇದು ಕಂಪ್ಲೀಟ್ ಆತು ನಂದು ಕುಕ್ಕಿಂಗ್ ವಿಡಿಯೋದು.
ಇದು ಸರ್ವ್ ಮಾಡಿದ್ದನ್ನು ನಾನು ಹೋಗಿ ನಮ್ಮ ಮನೆಯವ್ರಿಗಾಗಲಿ ನನ್ನ ಮಕ್ಳಿಗಾಗಲಿ ಕೊಟ್ಬಿಡ್ತೀನಿ.
ಸೊ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಕತ್ತೀನಿ. ಮತ್ತೆ ಸಿಗ್ತೇನೆ ರೀ ಮತ್ತೊಂದು ವ್ಲಾಗ್ ಒಳಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.